ಗಂಗಾವತಿ ನಗರದ ತಾಲೂಕಾ ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸೆಪ್ಟೆಂಬರ್ 17ರಂದು ಆಚರಿಸಲ್ಪಡುವ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಗೆ ಸಂಬಂಧಿಸಿದಂತೆ ಶನಿವಾರದಂದು ತಹಶೀಲ್ದಾರ್ ಯು ನಾಗರಾಜ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಸಂಸ್ಥಾಪಕ ಹಾಗೂ ಜಿಲ್ಲಾ ಅಧ್ಯಕ್ಷ ಬಸವರಾಜ ಮ್ಯಾಗಳಮನಿ ಪೂರ್ವಭಾವಿ ಸಭೆಯ ಪೋಸ್ಟರ್ ಗಮನಿಸಿ, ಕಲ್ಯಾಣಿ ಕರ್ನಾಟಕ ವಿಮೋಚನಾ ದಿನಾಚರಣೆ ಎಂಬುದು ಸೂಕ್ತದಾಯಕ ಪದ ಅಲ್ಲ. ಹೀಗಾಗಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಬಳಿಕ ಪ್ರಸ್ತುತ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯ ಆಚರಿಸುವುದು ಅತ್ಯಂತ ಸೂಕ್ತದಾಯಕ ಎಂದು ಸಲಹೆ ನೀಡಿದರು. ಹಾಗೆ ಕರವೇ ಜಿಲ್ಲಾ ಅಧ್ಯಕ್ಷ ಪಂಪಣ್ಣ ನಾಯಕ ಸಲಹೆ ನೀಡಿ, 17 ತಾರೀಕು ದಿನದಂದು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇರುವುದರಿಂದ ಆಚರಣೆಯಲ್ಲಿ ಪಾಲ್ಗೊಳ್ಳುವುದು ಸಾಧ್ಯವಾಗದ ಪ್ರಯುಕ್ತ ಅಂದು ಪರೀಕ್ಷೆ ರದ್ದುಪಡಿಸಿ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸುವಂತೆ ಶಿಕ್ಷಣ ಇಲಾಖೆ ಆದೇಶ ನೀಡುವಂತಾಗಬೇಕೆಂದು ಹೇಳಿದರು. ಇದಕ್ಕೂ ಪೂರ್ವದಲ್ಲಿ ಬೆಳಿಗ್ಗೆ 7 ಗಂಟೆಗೆ ಒಳಗೆ ಆಯಾ ಇಲಾಖೆಗಳಲ್ಲಿ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಧ್ವಜಾರೋಹಣ ನಡೆಸಿ ತಾಲೂಕಾ ಕ್ರೀಡಾಂಗಣದಲ್ಲಿ ಜರುಗಲಿರುವ ಸಾರ್ವಜನಿಕ ಧ್ವಜಾರೋಹಣಕ್ಕೆ ಕಡ್ಡಾಯವಾಗಿ ಭಾಗವಹಿಸಬೇಕು. ಧ್ವಜಸ್ತಂಭ ನಿರ್ಮಾಣ, ನಗರದಲ್ಲಿರುವ ಎಲ್ಲ ವೃತ್ತಗಳಿಗೆ ವಿದ್ಯುತ್ ದೀಪ ಅಲಂಕಾರ, ವಿದ್ಯಾರ್ಥಿಗಳಿಗೆ ಉಪಹಾರ, ಹೋಗಿ ಬರಲು ವಾಹನ ವ್ಯವಸ್ಥೆ ಸೇರಿದಂತೆ ಪ್ರೋಟೋಕಾಲ್ ಪ್ರಕಾರ ವೇದಿಕೆಯಲ್ಲಿ ಉಪಸ್ಥಿತರಿರಬೇಕು. ಯಾವುದೇ ಕಾರಣಕ್ಕೂ ಅನ್ಯ ವ್ಯಕ್ತಿಗಳಿಗೆ ಅವಕಾಶ ನೀಡಬಾರದು ಎಂದು ನಿರ್ಣಯಿಸಲಾಯಿತು. ವಿಮೋಚನೆಯಲ್ಲಿ ಹೋರಾಟ ನಡೆಸಿದ ಹೋರಾಟಗಾರರಿಗೆ ಸನ್ಮಾನ, ಸಾಧಕರಿಗೆ ಸನ್ಮಾನ ಸಂಬಂಧಿಸಿದಂತೆ ಸಂಘ ಸಂಸ್ಥೆಗಳು ಜವಾಬ್ದಾರಿಯ ಉಳಿಸಿಕೊಂಡಲ್ಲಿ ಅವರ ವಿವರ ಕುರಿತು ಮುಂಚಿತವಾಗಿ ಇಲಾಖೆಗೆ ಗಮನಕ್ಕೆ ತಂದಿದ್ದೇ ಆದರೆ ಪರಿಶೀಲಿಸಿ ಸಂಘ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದು ತಹಶೀಲ್ದಾರರು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ರಾಮಾರೆಡ್ಡಿ, ನಗರಸಭೆ ಪೌರಾಯುಕ್ತ ವಿರೂಪಾಕ್ಷ ಮೂರ್ತಿ, ನಗರಸಭೆ ಅಧ್ಯಕ್ಷ ಹಿರಾಬಾಯಿ ನಾಗರಾಜ ಸಿಂಗ್ ಉಪಸ್ಥಿತರಿದ್ದರು. ಬಹುತೇಕ ತಾಲೂಕು ಮಟ್ಟದ ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ವರದಿ ಶರಣಪ್ಪ ಗಂಗಾವತಿ.
5ರವರೆಗೆ ತಹಶೀಲ್ದಾರ್ ಕಾರ್ಯಾಲಯ ಕಟ್ಟಡಕ್ಕೆ ಗಂಗಾವತಿ. ದಿನಾಂಕ 17 ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳು ಅಸ್ವಸ್ಥರಾದಲ್ಲಿ ಸೂಕ್ತ ಚಿಕಿತ್ಸೆಗಾಗಿ ಹಾಗೂ ಹೆಚ್ಚಿನ ತಪಾಸಣೆಗಾಗಿ ವೈದ್ಯಾಧಿಕಾರಿ ಒಂದು ಆಂಬ್ಯುಲೆನ್ಸ್ ಅನ್ನು ತಾಲೂಕಾ ಕ್ರೀಡಾಂಗಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿಯುವವರೆಗೂ ಕಾಯ್ದಿರಿಸುವ ವ್ಯವಸ್ಥೆಯನ್ನು ಮಾಡುವುದು. ಮುಂದಿನದಾಗಿ ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಕಾರ್ಯಾಲಯ ತಾಲೂಕು ಪಂಚಾಯತ್ ಗಂಗಾವತಿ ಹಾಗೂ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಗಂಗಾವತಿ ದಿನಾಂಕ 17/9/2025ರಂದು ತಾಲೂಕು ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮಕ್ಕಳಿಗೆ ಉಪಹಾರ ವ್ಯವಸ್ಥೆಯನ್ನ ಮಾಡುವುದು. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಇವರಿಗೂ ವಿದ್ಯುತ್ ವ್ಯವಸ್ಥೆ ಮಾಡುವಂತೆ ಈ ಮೂಲಕ ತಿಳಿಯಪಡಿಸಿದೆ. ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಸಾರಿ, ಗ್ರಾಮಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮಾಧಿಕಾರಿಗಳು ಗಂಗಾವತಿ ಇವರು ಮೇಲಿನ ಎಲ್ಲ 1ರಿಂದ 16ರವರೆಗೆ
ಈಗ 17/9/2000 ನಮಗೆ ಈ ಭಾಗಕ್ಕೆ 6 ಜಿಲ್ಲೆಗೆ ಸ್ವತಂತ್ರ ಸಿಕ್ಕಿದ್ದಿಲ್ಲ. 17ಕ್ಕೆ ಎಕ್ಸಾಮ್ ಇಟ್ಟಾರೆ ಸರ್ ಮಕ್ಕಳಿಗೆ ಒಂದನೇ ಕ್ಲಾಸಿಂದ SSC ಇವ್ರು ಧ್ವಜಾರೋಹಣ ಮಾಡಿ ಎಕ್ಸಾಮ್ ಅಲ್ಲಿ ಬರಿಬೇಕು ಮಕ್ಕಳು, ಅಥವಾ ಎಕ್ಸಾಮ್ ಬರಿಬೇಕು ಅಥವಾ ಧ್ವಜಾರೋಹಣ ಮಾಡಬೇಕು ಅರ್ಥ ಆಗ್ತಿಲ್ಲ. ಈ ಅಧಿಕಾರಿಗಳು ಯಾಕೆ ಮೌನ ಆಗಿದ್ರಿಂದ ಅರ್ಥ ಆಗ್ತಾ ಇಲ್ಲ ನನಗೆ.
ಅಲ್ಲ, ಇದು ಸ್ಟೇಟ್ ಲೆವೆಲ್ ಏನಾದ್ರು ನಿಮ್ದು ಏನೈತೆ ಸಲಹೆ ಕೊಡ್ರಿ, ಅದನ್ನ ನಾನು ಸರ್ಕಾರ ಕಳ್ಸ್ಕೊಡ್ತೀನಿ.
ಹೌದು ಮತ್ತೆ ಇಲ್ಲ ಸರ್ಕಾರ ಅವತ್ತಿನ ದಿವಸ 17 ದಿವಸ 17 ತಾರೀಕಿಗೆ ಮುಂದೂಡ್ಬೇಕಂದ್ರೆ ನನ್ನ ಅಭಿಪ್ರಾಯ. ಇನ್ನೊಂದು ಸರ್, ಈಗ ಸರ್ಕಾರ ಕಡೆಯಿಂದ ಸರ್ಕಾರನೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಏನಂತ ಹೇಳಿರಪ್ಪ ಅಂದ್ರೆ ಕನ್ನಡಕ್ಕೆ ಆದ್ಯತೆ 99% ಕನ್ನಡಕ್ಕೆ ಆದ್ಯತೆ ಕೊಡು ಅಂತ ಹೇಳ್ಯಾರ. ಈಗ ಯಾವ್ದನ ರಜಾ ಘೋಷಣೆ ಆದ್ರೆ ಗಂಗಾವತಿಯಲ್ಲಿ ಎಲ್ಲಾ ಶಾಲಾ ಕಾಲೇಜುಗಳು ರಜೆ ಕೊಡ್ತಾರೆ, ಉರ್ದು ಶಾಲೆ ರಜೆ ಕೊಡಲ್ಲ.
ಬದಲಾವಣೆ ಆಗ್ಬೇಕು, ಅದು ಮಾತ್ರ ಆಗದೇ ಇದ್ರೆ ಎಲ್ಲ ಸಂಘಟನೆಗಳು. ಆಮೇಲೆ ನನಗೆ ಸ್ವಲ್ಪ ಏನೋ ಕನ್ನಡ ಆಗ್ಬೇಕು, ಉತ್ಸವ ಆಗ್ಬೇಕು ಅಂತ ನನಗದು ಡೌಟ್ ಐತೆ. ಅದೊಂದು ನನಗೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕನೂ ಈ ಬೋರ್ಡ್ ನೋಡಿದ್ರೆ ನೀವು ಹಾಕಿದ್ರಿ. ಜೊತೆಗೆ ನಾವು ಪ್ರತಿ ಸಾರಿ ಹೇಳ್ತೀವಿ ಪ್ರೋಟೋಕಾಲ್ ಪ್ರೋಟೋಕಾಲ್ ಅಂತೇಳಿ, ಅಲ್ಲಿ ಏನು ಮಾಡಬಾರ್ದು, ಎಲ್ಲ ಮಾಧ್ಯಮದವ್ರು ಇರ್ತಾರೆ, ಮಕ್ಕಳು ಇರ್ತಾರೆ ಅಂತೇಳಿ ನಾವು ಹೇಳ್ತೀವಿ. ಆದರೂ ಅದು ಉಲ್ಲಂಘನೆ ಆಗ್ತಾ ಇದೆ. ಈಗ ನಾವು ಎಷ್ಟೋ ಪೂರ್ವ ಸಭೆಗಳು ಈಗಾಗಲೇ 1947ರಿಂದ ಬರೀ ಇವ ಮಾಡ್ಕೊತ ಬಂದ್ವಿ. ಆಗಿದ್ದ ಆಗಿದ್ದ ಆಗಬಾರ್ದು ತಪ್ಪುಗಳು. ನೀವು ಒಂದ್ಸಲ ಪೂರ್ವ ಸಭೆಯಲ್ಲಿ ಯಾರೋ ಏನು ಮಾತಾಡ್ಬಾರ್ದು, ಅದ್ರ ಲೋಪದೋಷಗಳನ್ನು ತಿದ್ದಿಕೊಂಡು ಮುಂದಾಗಿರ್ಬೇಕು. ಬರ ನಾವು ಅದೇ ಹೇಳ್ತಿದ್ರೆ ಇದು ಏನಿಲ್ಲ ವ್ಯತ್ಯಾಸ. ಮೊನ್ನೆ ಆಗಸ್ಟ್ 15 ಈಗ ಯಾರು ಬೇಕು ಎಷ್ಟು ಅಷ್ಟೇ ಆಗ್ತದೆ.
ಇಲ್ಲ, ಆಗಸ್ಟ್ 15 ಕರೆಕ್ಟ್ ಆಯ್ತು, ಏನು ಸಮಸ್ಯೆ ಆಗಿಲ್ಲ.
ಈಗ
ಲಾಸ್ಟ್ ಟೈಮ್ ನೀವು ಮೀಟಿಂಗಲ್ಲಿ
ಹೇಳಿದ್ರು ಸರ್, ನೀವು ಸರ್ ಅಬ್ಸರ್ವ್ ಮಾಡಿ, ಸುಮ್ಮನೆ ನಾನು ಹೇಳಲ್ಲ.
ಆಗಸ್ಟ್ 15ರಲ್ಲಿ ಯಾವುದು ಮಕ್ಕಳು ಆಗಿಲ್ಲ.
ಈಗ
ಹೇಳಿ, ಲಾಸ್ಟ್ ಆಗಸ್ಟ್ 15ರಲ್ಲಿ ಏನಾಯ್ತು ಹೇಳಿ, ಏನಾಗಿಲ್ಲ.
ಶಾಸಕರ ಹತ್ರ ಹಿಂದೆ ಕೂತಿದ್ರು ಒಬ್ರು.
ಅವ್ರ ಆಪ್ತರು ಇವ್ರ ಆಪ್ತರು ಅಂತಂದೇಳಿ ಭಾಳ ಜನ.
ಅದೇ ಅದೇ ನಾನು ನೋಡಿ ಸರ, ನಾವು ಒಂದು ಕೊಡ್ಬೋದಾ, ನಾವು ಒಂದು ಕೊಡ್ಬೋದಾ, ಒಂದು ಮತ್ತೆ ಇದಕ್ಕೆ ಹೇಳಿದ್ದು.
ವೇದಿಕೆ ಕುಂತಿಲ್ಲ ಅವರು, ವೇದಿಕೆ ಎಲ್ಲ ಹಂಗಲ್ಲ.
ಇವಾಗ ಹಂಗ ಆಗ್ಬಾರ್ದು ಅಷ್ಟೇ.
ಅಲ್ಲ, ಅವರು ಆಪ್ತ ಕಾರ್ಯದರ್ಶಿ ಐತೆ.
ಆಮೇಲೆ ಪೊಲೀಸರೊಂದಿಗೆ ಆ ಮೊದಲೇ ನಾನು ಅನುಮತಿ ತಗೊಂಡೆ, ಯಾಕಂದ್ರೆ ನಾನು ಗೊತ್ತೈತೆ ಕಾನೂನು ಪ್ರಕಾರ ಮಾಡ್ಬೇಕಂತ ಪೊಲೀಸರ ಅನುಮತಿ ತಗೊಂಡೆ. ನಾನು ಮನವಿ ಪತ್ರ ಕೊಡ್ತೀನಿ 17 ತಾರೀಕಿಗೆ ಅಂತೇಳಿ ಹೇಳಿದ್ರು. ನಾನು ಕೊಡಬೇಡ ಒಂದು ಈ ಸಲ ಯಾರು ಕೊಡ್ಲಾರ್ದಂಗೆ ನೋಡ್ಕೊಂಡ್ರಂತ. ಅಧಿಕಾರಿಗಳೇನಂದ್ರೆ ನೀವು ಅವರು ಈಗ MLA ಇರಲಿ, ಮಿನಿಸ್ಟರ್ ಇರಲಿ, ಅವ್ರು ದೊಡ್ಡವರು, ಅಧಿಕಾರಿಗಳು ದೊಡ್ಡವರು, ಏನು ಚುನಾಯಿತ ಪ್ರತಿನಿಧಿಗಳು ದೊಡ್ಡವರು ಅಂತ ಹೇಳ್ತಾರೆ. ಈಗ ಎಲ್ಲ ನಗರಸಭೆ ಸದಸ್ಯರು ಬಂದಿರ್ತಾರೆ, ನಗರಸಭೆ ಸದಸ್ಯರು ಚುನಾಯಿತ ಪ್ರತಿನಿಧಿಗಳು, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲ್ಲಿ ಬಿಡ್ರಿ ಇವಾಗ. ಈಗ ಅವ್ರು ದೊಡ್ಡವರು, ಚುನಾಯಿತ ಪ್ರತಿನಿಧಿ ದೊಡ್ಡರು, ಸಾಮಾನ್ಯ ನಾವು ದೊಡ್ಡರು ಹೇಳಿ. ಮತ್ತೆ ಅವರೆಲ್ಲರೂ ಇಲ್ಲಿ ಕೇಳ್ಕೊಂತಿರ್ತಾರೆ. ಅಧಿಕಾರಿಗಳು, ಮೊನ್ನೆ ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡ್ಬೇಕಾದ್ರೆ ಎದ್ದೆದ್ದು ನೋಡ್ಕೊಂತಾರೆ, ಅವರೆಲ್ಲ ಮುಂದೆ ನಿಂತಿರ್ತಾರೆ. ಇವ್ರು ಪೊಲೀಸರು ಅಲ್ಲೆಲ್ಲ ಸರ್ಸ್ತಾರೆ. ಇಲ್ಲಿ ನೀವೇನ್ ಪೆಂಡಲ್ ಹಾಕಿ ಆ ವೇದಿಕೆ ಅಕ್ಕಪಕ್ಕದಾಗ ಆ ಕಡೆ ಈ ಕಡೆ ಚೇರ್ಸ್ ಹಾಕಿರ್ತಾರೆ ಅಧಿಕಾರಿಗಳು, ಮಾಧ್ಯಮದವರು ಕೂಡಿ ನೋಡ್ಬೇಕು ವ್ಯವಸ್ಥೆ. ನೀವು ನೋಡಿ, ನೀವೆಲ್ಲ ನಾನೇನು ಹೇಳಿ ಇನ್ನೊಬ್ರು ಅದೇನು ಬರ್ದಿರ್ತೀರೋ ಬಿಟ್ಟಿರ್ತೀರೋ, ಅದು ದಾಖಲೆ ಒಳಗಿರ್ತೈತೆ ಎಲ್ಲ ಗೊತ್ತಿಲ್ಲ, ಏನ್ ಗಾಳಿ ಎಷ್ಟು ಹೋಗಿರ್ತದೆ, ಈ ರೀತಿ ಆಗಿತ್ತು ಅಂತ ನೀವು ಮತ್ತೆ ರಿಪೀಟ್ ಅವ್ನ ತಡ ಹೋಗ್ಬೇಕು, ಹೋದ ಹೋಗ್ಬೇಕು. ಹಿಂದೆ ಏನಾಗಿತ್ತು ಅಂದ್ರೆ ನಾವು ಏನ್ ಹೇಳಿರ್ತೀವಿ ಅಲ್ಲಿ ಏನ್ ಲೋಪ ಆಗಿತ್ತು ಅಂತ ಮುಂದೆ ಹೋಗ್ಬೇಕು, ಹಿಂದೆ ನೋಡಿ ಮುಂದೆ ಹೋಗ್ಬೇಕು.
ಬಸವರಾಜ್, ಈಗ ನಾಳೆ 17
ಅದು ಸನ್ಮಾನ ಏನಾದ್ರು ಮಾಡಿ ಇಲ್ಲಿ ಚಿಕ್ಕ ಯಾವ್ದು ಹಿರೇಬೆಣಕಲ್, ನೂರಾರು ಮನೆ ಇವೆಲ್ಲವುಗಳನ್ನು ಅವರು ಸಂಶೋಧನೆ ಮಾಡಿ ಆ ನಮ್ಮ ಒಂದು ನಾಡಿಗೆ ಪರಿಚಯ ಮಾಡಿದಂಥದ್ದು. ಆ ರೀತಿ ಇದ್ದಂಥವ್ರು ಬೇರೆ ಬೇರೆಯವರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ಒಂದು ಅಭಿಪ್ರಾಯ. ಅದು ನಿಮಗೆ ಬಿಟ್ಕೊಟ್ಟು ನಿಮ್ಗೆ ಏನು ಸಿಸ್ಟಮ್ ಐತೆ ಅದನ್ನ ಇದು ಮಾಡಿ ಅಂತ ಹೇಳ್ತೀನಿ. ಒಟ್ಟು ಅಚ್ಚುಕಟ್ಟಾಗಿ ಮಾಡ್ರಿ. ಆಮೇಲೆ ಈ ಏನು ವೇದಿಕೆ ಮೇಲೆ ನೀವು ಪೆಂಡಲ್ ಹಾಕ್ರಿ, ಎಲ್ಲ ಇರ್ರಿ, ಆದ್ರೆ ಮಕ್ಕಳಿಗೆ ಸ್ವಲ್ಪ ಆಯಾ ಒಂದು ನಾಲ್ಕು ನಾಲ್ಕು ಸಾಂಗ್ ಐದೈದು ಸಾಂಗ್ ಆಗ್ತಾವೆ, ಬಿಸಿಲು ಇರ್ತೈತೆ, ಅದು ಒಂದು ಮಾಡ್ತಾ ಅಷ್ಟೇ ಹೇಳೋದು.
ಇಲ್ಲೇ ಬಹಳ ಅವಸರ ಆಯ್ತು. ಅದಕ್ಕೆ ನಮ್ಮ ತಾಲೂಕು ಆಡಳಿತದಿಂದ ಯಾವುದು ಸನ್ಮಾನ ನಾವು ಹಮ್ಮಿಕೊಳ್ಳೋದಿಲ್ಲ. ನೀವು ಸಂಘ ಸಂಸ್ಥೆಯಿಂದ ಯಾರಿಗಾನ ಹಮ್ಮಿಕೊಂಡ್ರೆ ನಾವು ಅದಕ್ಕೆ ವೇದಿಕೆ ಮೇಲೆ ಅವಕಾಶ.
ಆದ್ರೆ ಇನ್ನೊಂದು ಮತ್ತೆ ನಾವು ಮತ್ತೆ ಸರ್ ಒಂದು
ಈಗ ಲಾಸ್ಟ್ ಟೈಮ್ ಒಂದು ನಿಮಿಷ, ಒಂದು ನಿಮಿಷ ಬಸವರಾಜ್, ಒಂದು ನಿಮಿಷ.
ಅಲ್ಲ ಅಲ್ಲ
ಅವರು ಎಲ್ಲರೂ ಸೂಕ್ತ ವ್ಯಕ್ತಿನ ಹೌದಾ ಅಲ್ಲ ಅಂತೇಳಿ ಪರಿಗಣನೆ ಮಾಡ್ಕೊಂಡು ಅಲ್ಲಿ ಸನ್ಮಾನ ಮಾಡೋದ್ರ ಬಗ್ಗೆ ನಿರ್ಧಾರ ಮಾಡೋದು.
ಅಲ್ಲ ಸರ್,
ಅವರು ಅರ್ಹರ ಅದರ ಇಲ್ಲ ಅಂತ ಪರಿಗಣನೆ ಮಾಡಿ ವೇದಿಕೆ ಮೇಲೆ ಕರಿತೀವಿ.
ಒಪ್ಪಿಗೆ ಕೊಡ್ರಿ, ಒಪ್ಪಿಗೆ ಕೊಡ್ರಿ.
ಸರ ಮಾಡ್ರಿ, ನೀವು ಮಾಡ್ರಿ.
ನಾವು ಅದ್ರ ಪ್ರಕಾರ ಮಾಡ್ಕೊಡ್ತೀವಿ.
ನಾವು
ಸರಿ, ಈಗ ಒಂದು ಲೆಟರ್ ಮಾಡ್ಬೇಕು.
ಆಮೇಲೆ ಸಾಂಸ್ಕೃತಿಕ ನೃತ್ಯ 11ನೇ ತಾರೀಕು ಎಕ್ಸಾಮ್ ಇರೋದ್ರಿಂದ ಸರ್.
ಹೌದು ಅಂತ ಹೇಳಲ್ಲ.
ಬಟ್ ಪ್ರಭಾತ್ ಪೇರಿ ಇದನ್ನ ಮಾಡ್ತೀವಿ ಸರ್. ರಾಷ್ಟ್ರಗೀತೆ, ನಾಡಗೀತೆ, ರೈತಗೀತೆ, ಪ್ರಭಾತ್ ಪೇರಿ ಅದು ಪಥಸಂಚಲನ ಆಗುತ್ತೆ.
ಪಥಸಂಚಲನ ಅದನ್ನೆಲ್ಲ ಮಾಡಿ.
ಬಟ್ ಸಾಂಸ್ಕೃತಿಕ ಆಗೋದಿಲ್ಲ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಆಗೋದಿಲ್ಲ. ಆಯ್ತು, ಮಕ್ಕಳಿಗೆ ಕಮ್ಯುನಿಕೇಟ್ ಮಾಡ್ಕೊಳ್ರಿ.
ಸರಿ.
ಅವರಾಗಿ ಸ್ವ ಇಚ್ಛೆಯಿಂದ ಬಂದ್ ಮಾಡ್ತೀವಿ ಅಂದ್ರೆ ಮಾಡಿ ಮೇಡಮ್.
ಯಾವುದು ಪ್ರಾಕ್ಟೀಸ್ ಅಂತ ಅಲ್ಲ, ಈಗ ಒಂದೇ ಈಗ ಮೂಮೆಂಟ್ ಹಂಗೈತಂದ್ರೆ ಯಾರು ಈ ಹಿಂದೆ ಮಾಡಿ ಅವ್ರಿಗೇನು ಪ್ರಾಕ್ಟೀಸ್ ಬೇಕಾಗಿಲ್ಲ ಅಂತದಕ್ಕೆ.
ಏನೇನು ಜವಾಬ್ದಾರಿ ಕೊಟ್ಟಿದೆ ಅದನ್ನ ಚಾಚು ತಪ್ಪದೆ ಅವ್ರು ಮಾಡ್ಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊಂತೀವಿ.